13ನೇ ಸಂಧಿ ನಾಮಸ್ಮರಣ ಸಂಧಿ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಮಕ್ಕಳಾಡಿಸುವಾಗ ಮಡದಿಯೊಳಕ್ಕರದಿ ನಲಿವಾಗ ಹಯ ಪಲ್ಲಕ್ಕಿ ಗಜ ಮೊದಲಾದ ವಾಹನವೇರಿ ಮೆರೆವಾಗ ಬಿಕ್ಕುವಾಗ ಕಳಿಸುತ್ತಲಿ ದೇವಕ್ಕಿ ತನಯನ ನೆನೆವುತಿಹನರ ಸಿಕ್ಕನೆ ಮಧೂತರಿಗೆ ಆವಾವಲ್ಲಿ ನೋಡಿದರು, ಆವಾವಲ್ಲಿ ನೋಡಿದರು. ಸರಿತು ಪ್ರವಾಹಗಳಲ್ಲಿ ದಿವ್ಯಾಂಬರದಿ ಪತ್ರಾದಿಯಲಿ ಹರ್ಷ ಮರ್ಷ ವಿಸ್ಮೃತಿಯಿಂದಲಾಗಲಿ ಒಮ್ಮೆ ಬಾಯ್ದೆರದು ಹರಿ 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 ಎಂಬ ಎರಡಕ್ಷರ ನುಡಿದ ಮಾತ್ರದಲ್ಲಿ ದುರಿತಗಳಿರದೆ ಪೋಪುವು ತೂಲ ರಾಶಿಯೊಳನಲ ಪೊಕ್ಕಂತೆ, ಅನಲ ಪೊಕ್ಕಂತೆ. ಮಲಗುವಾಗಲಿ ಏಳುವಾಗಲಿ ಕುಳಿತು ಮಾತಾಡುತ್ತಲಿ ಮನೆಯೊಳು ಕೆಲಸಗಳ ಮಾಡುತ್ತಲಿ ಮೈದೊಳೆವಾಗ ಮೆಲುವಾಗ ಕಲುಷ ದೂರನ ಸಕಲ ಠಾವಿಲಿ ತಿಳಿಯ ತತ್ತನ್ನಾಮ ರೂಪವ ಬಳಿಯಲಿಪ್ಪನು ಒಂದರ ಕ್ಷಣ ಬಿಟ್ಟಗಲನವರ, ಬಿಟ್ಟಗಲನವರ. ಆವ ಕುಲದವನಾದರೆ ನಿನ್ನಾವ ದೇಶದೊಳಿದ್ದರೆ ನಿನ್ನಾವ ಕರ್ಮವ ಮಾಡಲೇ ನಿನ್ನಾವ ಕಾಲದಲ್ಲಿ ಶ್ರೀವರನ ಸರ್ವತ್ರದಲ್ಲಿ ಸಂಭಾವಿಸುತ್ತ ಪೂಜಿಸುತ್ತ ಮೋದಿಪ ಕೋವಿದರಿಗುಂಟೇನೋ ಭಯ ದುಃಖಾದಿ ದ್ವಂದ್ವಗಳು, ಭಯ ದುಃಖಾದಿ ದ್ವಂದ್ವಗಳು. ವಾಸುದೇವನ ಗುಣ ಸಮುದ್ರದೊಳೀಸಬಲ್ಲವ ಭವ ಸಮುದ್ರಾಯಾಸವಿಲ್ಲದೆ ದಾಟುವನು ಶೀಘ್ರದಲ್ಲಿ ಜಗದೊಳಗೆ. ಬೇಸರದೆ ದುರ್ವಿಷಯಗಳ ಅಭಿಲಾಷೆಯಲ್ಲಿ ಬಳಲುವವನಾನ ಕ್ಲೇಶಗಳನನುಭವಿಪ ಭಕ್ತಿ ಸುಮಾರ್ಗ ಕಾಣದಲೇ, ಭಕ್ತಿ ಸುಮಾರ್ಗ ಕಾಣದಲೇ. ಸ್ನಾನ ಜಪ ದೇವಾರ್ಚನೆಯು ವ್ಯಾಖ್ಯಾನ ಭಾರತ ಮುಖ ಮಹೋಪ ಪುರಾಣ ಕಥೆಗಳ ಪೇಳಿ ಕೇಳಿದರೇನು ದಿನ ದಿನದೀ. ಜ್ಞಾನ ಕರ್ಮೇಂದ್ರಿಯಗಳಿಂದೇನೇನು ಮಾಡುವ ಕರ್ಮಗಳು ಲಕ್ಷ್ಮೀ ನಿವಾಸನ ಪೂಜೆ ಎಂದರ್ಪಿಸದ ಮಾನವನು, ಎಂದರ್ಪಿಸದ ಮಾನವನು. ದೇವಗಂಗೆಯೊಳುಳ್ಳವಗೆ ದುರಿತಾವಳಿಗಳುಂಟೆ ವಿಚಾರಿಸೆ ಪಾವುಗಳ ಭಯ ಉಂಟೆ ವಿಹಗಾಧಿಪನ ಮಂದಿರದೀ. ಜೀವಕರ್ತೃತ್ವವನ್ನು ಮರೆದು ಪರಾವರೇಶನೆ ಕರ್ತೃ ಎಂದರಿದಾವ ಕರ್ಮವ ಮಾಡಿದರು ಲೇಪಿಸವು ಕರ್ಮಗಳು, ಲೇಪಿಸವು ಕರ್ಮಗಳು.
ಏನು ಮಾಡುವ ಪುಣ್ಯ ಪಾಪಗಳಾನೆ ಮಾಡುವೆನೆಂಬುವಾಧಮಹೀನ ಕರ್ಮಕ್ಕೆ ಪಾತ್ರನ ಪುಣ್ಯಕ್ಕೆ ಹರಿಯೆಂಬ ಮಾನವನು ಮಧ್ಯಮನು ದ್ವಂದ್ವಕ್ಕೆ ಶ್ರೀನಿವಾಸನೆ ಕರ್ತೃವೆಂದು ಸದಾನುರಾಗದಿ ನೆನೆದು ಸುಖಿಸುವರೇನರೋತ್ತಮರು, ಸುಖಿಸುವರೇನರೋತ್ತಮರು. ಈ ಉಪಾಸನೆ ಗೈವರಿಳೆಯೊಳು ದೇವತೆಗಳಲ್ಲದಲೆ ನರರಲ್ಲಾವ ಬಗೆಯಿಂದಾದರಿವರರ್ಚನೆಯು ಹರಿಪೂಜೆ. ಕೇವಲ ಪ್ರತಿಮೆಗಳ ನಿಪರು ರಮಾ ವಿನೋದಗೆ ಇವರನುಗ್ರಹ ದೇವರ ಅನುಗ್ರಹವೆನಿಸುವುದು ಮುಕುತಿಯೋಗ್ಯರಿಗೆ, ಮುಕುತಿಯೋಗ್ಯರಿಗೆ. ತನುವೆ ನಾನೆಂಬುವನು ಸತಿಸುತ ಮನೆ ಧನಾದಿಗಳೆನ್ನದೆಂಬುವ ದ್ಯುನದಿ ಮೊದಲಾದುದಕಗಳೆ ಸತ್ತೀರ್ಥವೆಂಬುವನು. ಅನಲ ಲೋಹಾದಿ ಪ್ರತೀಕಾರ್ಚನವೇ ದೇವರ ಪೂಜೆ ಸುಜನರೆ ಮನುಜರಹುದೆಂಬುವನು ಗೋಖರರೆನಿಪ ಬುಧರಿಂದ, ಗೋಖರನೆನಿಪ ಬುಧರಿಂದ. ಅನಲ ಸೋಮಾರ್ಕೇಂದು ತಾರಾ ಅವನಿಸುರಾಪಗ ಮುಖ್ಯ ತೀರ್ಥಗಳ ನಿಲಗಗನ ಮನಾದಿ ಇಂದ್ರಿಯಗಳಿಗೆ ಅಭಿಮಾನಿ ಎನಿಪಸುರರು ವಿಪಶ್ಚಿತರ ಸನ್ಮನದಿ ಭಜಿಸದಲಿಪ್ಪವರ ಪಾವನವ ಮಾಡರು ತಮ್ಮ ಪೂಜೆಯ ಮಾಡಿದರು ಸರಿಯೇ, ಪೂಜೆಯ ಮಾಡಿದರು ಸರಿಯೇ. ಕೆಂಡ ಕಾಣದೆ ಮುಟ್ಟಿದರು ಸರಿ ಕಂಡು ಮುಟ್ಟಲು ದಹಿಸದಿಪ್ಪುದೆ ಪುಂಡರೀಕದಳಾಯತಾಕ್ಷನ ವಿಮಲ ಪದ ಪದ್ಮ. ಬಂಡುಣಿಗಳೆಂದೆನಿಪ ಭಕ್ತರ ಹಿಂಡು ನೋಡಿದ ಮಾತ್ರದಲ್ಲಿ ತನು ದಿಂಡುಗೆಡಹಿದ ನರನ ಪಾವನ ಮಾಳ್ಪರಾಕ್ಷಣದಿ, ಪಾವನ ಮಾಳ್ಪರಾಕ್ಷಣದಿ. ಈ ನಿಮಿತ್ತ ಪುನಃ ಪುನಃ ಸುಜ್ಞಾನಿಗಳ ಸಹವಾಸ ಮಾಡು ಕುಮಾನವರ ಕೂಡಾಡದಿರು ಲೌಕಿಕಕ್ಕೆ ಮರುಳಾಗಿ. ವೈನತೇಯಾಂ ಸಗನ ಸರ್ವಸ್ಥಾನದಲ್ಲಿ ತನ್ನಾಮ ರೂಪವ ಧೇನಿಸುತ ಸಂಚರಿಸು ಇತರಾಲೋಚನೆಯ ಬಿಟ್ಟು, ಇತರಾಲೋಚನೆಯ ಬಿಟ್ಟು. ಈ ನಳಿನ ಜಾಂಡದೊಳು ಸರ್ವ ಪ್ರಾಣಿಗಳೊಳಿದ್ದನವರತ ವಿಜ್ಞಾನಮಯ ವ್ಯಾಪಾರಗಳ ಮಾಡುವನು ತಿಳಿಸದಲೇ. ಏನು ಕಾಣದೆ ಸಕಲ ಕರ್ಮಗಳಾನೆ ಮಾಡುವೆನೆಂಬ ನರನು ಕುಯೋನಿ ಐದುವ ಕರ್ತೃ ಹರಿಯಂದವನೆ ಮುಕ್ತನಃ, ಹರಿಯಂದವನೆ ಮುಕ್ತನಃ. ಕಲಿಮಲಾಪಹಳೆನಿಸುತಿಹ ಬಾಂಬೊಳೆಯೊಳಗೆ ಸಂಚರಿಸಿ ಬದುಕುವ ಜಲಚರ ಪ್ರಾಣಿಗಳು ಬಲ್ಲವೆ ತೀರ್ಥ ಮಹಿಮೆಯನು. ಹಲವು ಬಗೆಯಲಿ ಹರಿಯ ಕರುಣಾ ಬಲದಿ ಬಲ್ಲಿದರಾದ ಬ್ರಹ್ಮ ನಿಲವಿಪೇಶಾದ್ಯಮರರಿಯರ ನಂತನ ಮಲಗುಣ, ಅನಂತನ ಮಲಗುಣ.
ಶ್ರೀಲಕುಮಿ ವಲ್ಲಭನು ಹೃತ್ಕೀಲಾಲಜದೊಳಿದ್ದಖಿಲ ಚೇತನ ಜಾಲವನು ಮೋಹಿಸುವ ತ್ರಿಗುಣದಿ ಬದ್ಧರನು ಮಾಡಿ ಸ್ಥೂಲ ಕರ್ಮದಿ ರತರ ಮಾಡಿಸು ಲೀಲೆಗಳ ತಿಳಿಸದಲೆ ಭವದಿ ಕುಲಾಲ ಚಕ್ರದ ತೆರದಿ ತಿರುಗಿಸುತಿ ಹನುಮಾನವರ, ತಿರುಗಿಸುತಿ ಹನುಮಾನವರ. ವೇದಶಾಸ್ತ್ರ ವಿಚಾರಗೈದು ನಿಷೇಧ ಕರ್ಮವ ತೊರೆದು ನಿತ್ಯದಿ ಸಾಧು ಕರ್ಮವ ಮಾಳ್ಪರಿಗೆ ಸ್ವರ್ಗಾದಿ ಸುಖವೀವಾ. ಐದಿಸುವ ಪಾಪಿಗಳ ನಿರಯವ ಖೇದ ಮೋದ ಮನುಷ್ಯರಿಗೆ ದುರ್ವಾದಿಗಳಿಗಂಧಂತ ಮದಿ ಮಹದುಃಖಗಳ ನುಣಿಪ, ಮಹದುಃಖಗಳ ನುಣಿಪ. ನಿರ್ಗುಣೋಪಾಸಕಗೆ ಗುಣ ಸಂಸರ್ಗ ದೋಷಗಳೀಯದಲೆ ಅಪವರ್ಗದಲ್ಲಿ ಸುಖವಿತ್ತು ಪಾಲಿಸುವನು ಕೃಪಾ ಸಾಂದ್ರ. ದುರ್ಗಮನು ಎಂದೆನಿಪ ತ್ರೈವಿದ್ಯರ್ಗೆ ತ್ರಿಗುಣಾತೀತ ಸಂತತ ಸ್ವರ್ಗಭೂ ನರಕದಲ್ಲಿ ಸಂಚಾರವನೆ ಮಾಡಿಸುವ, ಸಂಚಾರವನೆ ಮಾಡಿಸುವ. ಮೂವರೊಳಗಿದ್ದರು ಸರಿಯ ಸುಖ ನೋವುಗಳು ಸಂಬಂಧವಾಗವು ಪಾವನಕ್ಕೆ ಪಾವನ ಪರಾತ್ಪರ ಪೂರ್ಣ ಸುಖವನದೀ. ಈ ವನರುಹ ಭವಾಂಡದೊಳು ಸ್ವಕಳೇವರತದಾಕಾರ ಮಾಡಿ ಪರಾವರೇಶ ಚರಾಚರಾತ್ಮಕ ಲೋಕಗಳ ಪೊರೆವ, ಲೋಕಗಳ ಪೊರೆವ. ಆ ನಿಮಿತ್ತ ನಿರಂತರ ಸ್ವಾಧೀನ ಕರ್ತೃತ್ವವನ್ನು ಮರದೇನೇನು ಮಾಡುವುದೆಲ್ಲ ಹರಿ ಒಳ ಹೊರಗೆ ನೆಲೆಸಿದ್ದು. ತಾನೆ ಮಾಡುವನೆಂದರಿದು ಮದ್ದಾನೆ ಎಂದದಿ ಸಂಚರಿಸು ಪವಮಾನವಂದಿತ ವಂದರೆ ಕ್ಷಣ ಬಿಟ್ಟಗಲ ನಿನ್ನ, ಬಿಟ್ಟಗಲ ನಿನ್ನ. ಹಲವು ಕರ್ಮವ ಮಾಡಿ ದೇಹವ ಬಳಲಿಸದೆ ದಿನ ದಿನದಿ ಹೃದಯ ಮಲಸದನದಿ ವಿರಾಜಿಸುವ ಹರಿಮೂರ್ತಿಯನ್ನೇ ಭಜಿಸು. ತಿಳಿಯದಿ ಪೂಜಾ ಪ್ರಕರಣವ ಫಲಸು ಪುಷ್ಪಾಗ್ರೋದಕ ಶ್ರೀ ತುಳಸಿದಳವರ್ಪಿಸಲು ಒಪ್ಪನು ವಾಸುದೇವ ಸದಾ, ಒಪ್ಪನು ವಾಸುದೇವ ಸದಾ. ಧರಣಿ ನಾರಾಯಣನು ಉದಕದಿ ತುರಿಯ ನಾಮಕ ಅಗ್ನಿಯೊಳು ಸಂಕರುಷಣಾಹ್ವಯ ವಾಯುಗ ಪ್ರದ್ಯುಮ್ನ ಅನಿರುದ್ಧ ಇರುತಿಹನು ಆಕಾಶದೊಳು ಮೂರೆರಡು ರೂಪವ ಧರಿಸಿ ಭೂತಗ ಕರೆಸುವನು ತನ್ನಾಮ ರೂಪದಿ ಪ್ರಜರ ಸಂತೈಪ, ಪ್ರಜರ ಸಂತೈಪ. ಘನಗತನು ತಾನಾಗಿ ನಾರಾಯಣನು ತನ್ನ ಮದಲಿ ಕರೆಸುವ ವನದ ಗರ್ಭೋದಕದಿ ನೆಲೆಸಿಹ ವಾಸುದೇವ ಸದಾ. ಧ್ವನಿಸಿಡಿಲು ಸಂಕರುಷಣನು ಮಿಂಚಿನಳು ಶ್ರೀ ಪ್ರದ್ಯುಮ್ನ ವೃಷ್ಟಿಯ ಹನಿಗಳೊಳಗ ನಿರುದ್ಧ ನಿಪ್ಪನು ವರುಷನೆಂದೆನಿಸಿ, ವರುಷನೆಂದೆನಿಸಿ.
ಗೃಹ ಕುಟುಂಬ ಧನಾದಿಗಳ ಸನ್ನಹಗಳುಳ್ಳವರಾಗಿ ವಿಹಿತ ವಿಹಿತ ಧರ್ಮ ಸುಕರ್ಮಗಳ ತಿಳಿಯದಲೆ ನಿತ್ಯದಲ್ಲಿ ಆಹಾರ ಮೈಥುನ ನಿದ್ರೆಗೊಳಗಾಗಿ ಹರು ಸರ್ವ ಪ್ರಾಣಿಗಳು ಹೃದ್ಗುಹ ನಿವಾಸಿಯ ನರಿಯದಲೆ ಭವದೊಳಗೆ ಬಳಲುವರು, ಭವದೊಳಗೆ ಬಳಲುವರು. ಜಡಜ ಸಂಭವ ಖಗಪಣಿಪ ಕೆಂಜಡೆಯರಿಂದೊಡಗೂಡಿ ರಾಜಿಸು ತಡವಿಯೊಳಗಿಪ್ಪನು ಸದಾ ಗೋಜಾದ್ರಿಜನು ಎನಿಸಿ ಉಡುಪನಿಂದಭಿವೃದ್ಧಿಗಳ ತಾ ಕೊಡುತ ಪಕ್ಷಿ ಮೃಗಾಹಿಗಳ ಕಾರೊಡಲ ಕಾವನು ತತ್ತದ ಆಹ್ವಯನಾಗಿ ಜೀವರನ, ಆಹ್ವಯನಾಗಿ ಜೀವರನ. ಅಪರಿಮಿತ ಸನ್ಮಹಿಮ ನರಹರಿ ವಿಪಿನದೊಳು ಸಂತೈಸುವನು ಕಾಶ್ಯಪಿಯ ನಳೆದವ ಸ್ಥಳಗಳಲ್ಲಿ ಸರ್ವತ್ರ ಕೇಶವನು. ಖಪತಿ ಗಗನದಿ ಜಲಗಳಲ್ಲಿ ಮಹಾಶಫರ ನಾಮಕ ಭಕ್ತರನು ನಿಷ್ಕಪಟದಿಂದಲೇ ಸಲಹುವನು ಕರುಣಾಳು ದಿನ ದಿನದಿ, ಕರುಣಾಳು ದಿನ ದಿನದಿ. ಕಾರಣಾಂತರ್ಯಾಮಿ ಸ್ಥೂಲವತಾರ ವ್ಯಾಪ್ತಾಂಶಾದಿರೂಪಕ್ಕೆ ಸಾರ ಶುಭ ಪ್ರವಿವಿಕ್ತನಂದ ಸ್ಥೂಲ ನಿಸ್ಸಾರ. ಆರು ರಸಗಳ ನರ್ಪಿಸಲ್ಪರಿಗೀ ರಹಸ್ಯವ ಪೇಳದೆ ಸದಾ ಪಾರಮಹಿಮನ ರೂಪಗುಣಗಳ ನೆನೆದು ಸುಖಿಸುತ್ತಿರು, ನೆನೆದು ಸುಖಿಸುತ್ತಿರು. ಜಲಗತೋಡುಪ ನಮಲ ಬಿಂಬವ ಮೆಲುವೆನೆಂಬತಿ ಹರುಷದಿಂದಲಿ ಜಲಚರ ಪ್ರಾಣಿಗಳು ನಿತ್ಯದಿ ಯತ್ನಗೈವಂತೆ. ಹಲಧರಾನುಜ ಭೋಗ್ಯ ರಸಗಳ ನೆಲೆಯ ನರಿಯದೆ ಪೂಜಿಸುತ್ತ ಹಂಬಲಿಸುವರು ಪುರುಷಾರ್ಥಗಳ ಸತ್ಕುಲ ಜರಾವೆಂದು, ಸತ್ಕುಲ ಜರಾವೆಂದು. ದೇವಋಷಿ ಗಂಧರ್ವ ಪಿತೃನರ ದೇವ ಮಾನವ ಧನುಜ ಗೋಜ ಖರಾವಿ ಮೊದಲಾದ ಅಖಿಲ ಚೇತನ ಭೋಗ್ಯ ರಸಗಳನ್ನು ಯಾವದವಯವಗಳೊಳಗಿದ್ದು ರಮಾವರನು ಸ್ವೀಕರಿಪ ಯಾವ ಜೀವಗಣಕ್ಕೆ ಸ್ವಯೋಗ್ಯ ರಸಗಳ ನೀವನೆಂದೆಂದು, ರಸಗಳ ನೀವನೆಂದೆಂದು. ಒರಟು ಬುದ್ಧಿಯ ಬಿಟ್ಟು ಲೌಕಿಕ ಹರಟೆಗಳ ನೀಡಾಡಿ ಕಾಂಚನ ಪರಟಿಲೋಷ್ಟಾದಿಗಳು ಸಮವೆಂದರಿತು ನಿತ್ಯದಲ್ಲಿ. ಪುರುಟ ಗರ್ಭಾಂಡೋದರನು ಸತ್ಪುರುಟನೆಂದೆನಿಸೆಲ್ಲರೊಳಗಿದ್ದುರುಟು ಕರ್ಮವ ಮಾಳ್ಪನೆಂದಡಿಗಡಿಗೆ ನೆನೆಯುತ್ತಿರು, ಅಡಿಗಡಿಗೆ ನೆನೆಯುತ್ತಿರು. ಭೂತಳದಿ ಜನರುಗಳು ಮರ್ಮಕ್ಕೆ ಮಾತುಗಳ ನಾಡಿದರೆ ಸಹಿಸದೆ ಘಾತಿಸುವರತಿ ಕೋಪದಿಂದಲಿ ಎಚ್ಚರಿಪತೆರದಿ. ಮಾತುಳಾಂತಕ ಜಾರಹೇನವ ನೀತ ಚೋರನೆ ಎನಲು ತನ್ನ ನಿಕೇತನದೊಳಿಟ್ಟವರ ಸಂತೈಸುವನು ಕರುಣಾಳು, ಸಂತೈಸುವನು ಕರುಣಾಳು.
Harikathamrutasara ವಿದು ಸಂತರು ಸದಾ ಚಿತ್ತೈಸುವುದು ನಿಷ್ಠುರಿಗಳಿಗೆ ಪಿಶುಣರಿಗ ಯೋಗ್ಯರಿಗಿದನು ಪೇಳದಲೇ. ನಿರುತ ಸದ್ಭಕ್ತಿಯಲಿ ಭಗವಚ್ಚರಿತೆಗಳ ಕೊಂಡಾಡಿ ಹಿಗ್ಗುವ ಪರಮ ಭಗವದ್ದಾಸರಿಗೆ ತಿಳಿಸುವುದು ಈ ರಹಸ್ಯ, ತಿಳಿಸುವುದು ಈ ರಹಸ್ಯ. ಸತ್ಯ ಸಂಕಲ್ಪನು ಸದಾ ಏನಿತ್ತುದೇ ಪುರುಷಾರ್ಥವೆಂದರಿತತ್ಯಧಿಕ ಸಂತೋಷದಲ್ಲಿ ನೆನೆವುತ್ತ ಭುಂಜಿಪುದು. ನಿತ್ಯ ಸುಖ ಸಂಪೂರ್ಣ ಪರಮ ಸುಹೃತ್ತಮ ಜಗನ್ನಾಥ ವಿಠಲ ಬತ್ತಿಸಿ ಭವಾಂಬುಧಿಯ ಚಿತ್ಸುಖ ವ್ಯಕ್ತಿ ಕೊಡುತಿಪ್ಪ, ಚಿತ್ಸುಖ ವ್ಯಕ್ತಿ ಕೊಡುತಿಪ್ಪ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು, ಆದರದಿ ಕೇಳುವುದು.